ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಶಂಕರ ರಾಮಲಿಂಗಣ್ಣವರ ಆದೇಶದ ಮೇರೆಗೆ ನಾವು ಈ ದಿನ ವಿಧಾನಸೌಧ ಬೆಂಗಳೂರು ಮುಂಭಾಗದಲ್ಲಿರುವ ವಿಧಾನಸೌಧ ಮುಂಭಾಗದಲ್ಲಿರುವ ನಮ್ಮೆಲ್ಲರ ಮೆಚ್ಚಿನ ಆರಾಧ್ಯ ದೈವವಾದಂಥ ಸಂವಿಧಾನ ಶಿಲ್ಪಿ, ಭಾರತ ರತ್ನ, ಪುಸ್ತಕ ಪ್ರೇಮಿ, ಪರಿಸರ ಪ್ರೇಮಿ, ವಿಶ್ವ ಮಾನವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅರವತ್ತೆಂಟನೇ ಪರಿನಿರ್ವಾಣ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಅತಿ ಉತ್ಸಾಹದಿಂದ ಭಾಗವಹಿಸಿದ್ದೀವಿ. ನಮ್ಮ
ಮತ್ತೊಮ್ಮೆ ನಮಗೆ ಸ ಮಾಧ್ಯಮ ಮೂಲಕ ಇನ್ನೊಂದು ಮಾತಾಡೋಕ್ಕೆ ಇಷ್ಟಪಡ್ತೀರಿ. ಇವತ್ತು ನೀವು ನೋಡ್ಬೋದು, ತೆಲಂಗಾಣ ಆಗ್ಬೋದು, ತೆಲಂಗಾಣ ರಾಜ್ಯದಲ್ಲಿ ನೂರ ನೂರಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ನಿರ್ಮಾಣ ಮಾಡಿದ್ದಾರೆ. ಹಾಗೆ ಆಂಧ್ರದಲ್ಲಿ ಒಂದು ನೂರೈವತ್ತು ಅಡಿ ಅಂಬೇಡ್ಕರ್ ಅವರ ಪ್ರತಿಮೆ ನಿರ್ಮಾಣ ಮಾಡಿದ್ದಾರೆ. ನಮ್ಮ ಕರ್ನಾಟಕ ರಾಜ್ಯದಲ್ಲೂ ಇನ್ನೂರ ಐವತ್ತಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ನಿರ್ಮಾಣ ಮಾಡಬೇಕು ಅಂತಂತೇಳಿ ಇದೇ ನಮ್ಮ ಕರ್ನಾಟಕ ಭೀಮಸೇನೆ ಸಂಘಟನೆ ವತಿಯಿಂದ ರಾಜ್ಯವ್ಯಾಪ್ತಿ ಮೂವತ್ತೊಂದು ಜಿಲ್ಲೆಗಳಲ್ಲಿ ಒಂದು ವರ್ಷದ ಹಿಂದೆಗಡೆ ನಾವು ಸಂಬಂಧಪಟ್ಟಂತಹ ಸರ್ಕಾರ ಗಮನಕ್ಕೆ ನಾವು ತಗೊಂಬಂದಿದ್ದಾರೆ. ಈಗಲೂ ಅಷ್ಟೇ, ಇವತ್ತು ಮುಗಿದ ಮೇಲೆ ನಾಳೆಯಿಂದ ನಾವು ಮುಖ್ಯಮಂತ್ರಿಗಳ ಗಮನಕ್ಕೆ ನಾವು ತರಕ್ಕೆ ಇಷ್ಟಪಡ್ತೀರಿ. ದಯಮಾಡಿ ನೀವೆಲ್ಲರೂ ಅಷ್ಟೇ ಪರಿಶಿಷ್ಟ ಜಾತಿಗೆ ಮೀಸಲಿಟ್ಟುವಂತಹ ಒಂದು ಯೋಜನೆಗಳನ್ನು ನೀವು ಎಲ್ಲ ಒಂದು ಕಡೆ ಗ್ಯಾರಂಟಿಗಳಿಗೆ ನೀವು ಬಳಸ್ಕೊತಾ ಇದ್ದೀರಿ. ದಯಮಾಡಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಯಾವುದೇ ಕಾರಣಕ್ಕೂ ಸರ್ಕಾರ ಮೋಸ ಆಗಬಾರ್ದು. ಇವತ್ತೇನಾದ್ರು ನೀವೆಲ್ಲರೂ ಬದುಕ್ತಾ ಇದ್ದೀರಿ, ನೀವೊಂದು ಆಳ್ವಿಕೆ ಮಾಡ್ತಾಯಿದ್ದೀರಿ, ನೀವೊಂದು ಓಟಿನ ಹಕ್ಕು ನೀವೊಂದು ಅದನ್ನೆಲ್ಲ ನೀವು ತೊಗೊಂಡೋಗ್ತೀರ ಅಂತಂದರೆ ಅದೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತಹ ಒಂದು ಕೊಡುಗೆ. ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮೆಲ್ಲರ ದೇವರು, ಪಿತಾಮಹ. ಅವರಿಲ್ಲ ಅಂತಂದರೆ ನಾವು ಯಾರೂ ಇಲ್ಲ. ದಯಮಾಡಿ ಎಲ್ಲರೂ ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಮನ ಸಲ್ಲಿಸಬೇಕು ಅಂತ ನಮ್ಮ ಕರ್ನಾಟಕ ಭೀಮಸೇನೆ ಸಂಘಟನೆ ವತಿಯಿಂದ ವಿಧಾನಸೌಧದ ಮುಂಭಾಗದಲ್ಲಿರುವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ನಾವೆಲ್ಲರೂ ಸೇರಿ ಮಾಲಾರ್ಪಣೆ ಮಾಡುವ ಮೂಲಕ ನಾವು ನಮನ ಸಲ್ಲಿಸಿದ್ದೇವೆ. ಇವತ್ತು ನಮ್ಮ ಜೊತೆಯಲ್ಲಿ ಬೆಂಗಳೂರು ಅಧ್ಯಕ್ಷರಾದಂತಹ ಮಂಜುನಾಥರಾಗ್ಬೋದು, ಮತ್ತು ರಾಜ್ಯ ಕಾರ್ಯಾಧ್ಯಕ್ಷರಾದಂತಹ ನಮ್ಮ ದೇವಿಕುಮಾರ್ ಬ್ರದರ್ ಆಗ್ಬೋದು, ಮತ್ತು ನಮ್ಮ ರಾಜ್ಯ ಕಾರ್ಯದರ್ಶಿಗಳ ಕುಮಾರಣ್ಣ ಆಗ್ಬೋದು, ಮತ್ತು ಮಂಜುನಾಥ್ ಆಗ್ಬೋದು, ಇನ್ನು ಬೆಂಗಳೂರು ನಗರ ಮಹಿಳಾ ಅಧ್ಯಕ್ಷರಾದಂತಹ ವಾಣಿ ಮೇಡಮ್ ಆಗ್ಬೋದು, ಇಲ್ಲಿರುವಂತಹ ಎಲ್ಲ ಮುಖಂಡರುಗಳು ಬಂದಿದ್ದಾರೆ. ಸೊ ಯಾರಾದರೂ ಮಾತು ಹೇಳಿಲ್ಲ ಅಂತಂದರೆ ಅನ್ಯತೆ ಭಾಸಕ್ಕೆ ಹೋಗ್ಬೇಡಿ. ದಯಮಾಡಿ ಎಲ್ಲರೂ ಸಹ ಬಾಬಾ ಸಾಹೇಬರಿಗೆ ನಮನ ಸಲ್ಲಿಸಬೇಕು ಅಂತ ಕರ್ನಾಟಕ.
ಸಂಸ್ಥಾಪಕ.